ತುಮಕೂರು ಜಿಲ್ಲೆಯ ಅನೇಕ ತಾಲೂಕುಗಳಲ್ಲಿ ಅರಣ್ಯ ಭೂಮಿಗಳೆಂದು ಅರಣ್ಯ ಇಲಾಖೆ ರೈತರನ್ನು ಒಕ್ಕಲೆಬ್ಬಿಸುವ ಹುನ್ನಾರ ನಡೆಸುತ್ತಿದೆ ಎಂದು ರೈತರು ಆರೋಪಿಸಿದರು. ಅಲ್ಲದೆ ರೈತರ ಸಮಸ್ಯೆಗಳನ್ನು ಬಗೆಹರಿಸಿ ರೈತರನ್ನು ಒಕ್ಕಲೆಬ್ಬಿಸದೆ ಅನುಕೂಲ ಮಾಡಿಕೊಡಿ ಹಾಗೂ 2006ರ ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಸೇರಿದಂತೆ ಅನೇಕ ಬೇಡಿಕೆಗಳನ್ನು ಈಡೇರಿಸಲು ತಹಸೀಲ್ದಾರ್ ಮೂಲಕ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ನೀಡಲು ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಇಂದು ಪ್ರತಿಭಟನೆ ಹಮ್ಮಿಕೊಂಡು ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಅಜ್ಜಪ್ಪ, ಜಿಲ್ಲಾ ಉಪಾಧ್ಯಕ್ಷ ದೊಡ್ಡನಂಜಪ್ಪ, ಆನಂದ್ ಕುಮಾರ್, ರಂಗದಾಮಯ್ಯ, ಮಂಜುನಾಥ್ ಮತ್ತಿತರ ರೈತ ಮುಖಂಡರು ಭಾಗವಹಿಸಿದ್ದರು.
ಕಂದಾಯ ಜಮೀನಿಂದ ಪರಿವರ್ತನೆ ಮಾಡಿ ಸರ್ಕಾರ ರೈತರಿಗೆ ಭೂಮಿ ನೀಡಲೇಬೇಕು. ಏನೇ ಬರಲಿ. ಪ್ರಾಂತ ರೈತ ಸಂಘ ಜಿಲ್ಲಾ ಕಾರ್ಯದರ್ಶಿ ತುಮಕೂರು. ಈ ದಿನ ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘ ವತಿಯಿಂದ ತುಮಕೂರು ತಾಲೂಕು ವತಿಯಿಂದ ಈ ಬಗರ್ಕುಂ ಸಾಗುವಳಿ ಮಾಡಿರ್ತಕ್ಕಂಥ ನಮ್ಮ ರೈತರು ಏನಿದ್ದಾರೆ ಸರ್ಕಾರಿ ಜಮೀನುಗಳಲ್ಲಿ ಹುಲ್ಲಾರವೆ ಕಾವಲು, ಹುಲುಬಂದಿ ಕರಬು, ಗೋಮಾಳ, ಅರಣ್ಯ ಅನ್ನೋ ಪದಗಳು ಏನಿದೆ ಅಂತ ಎಲ್ಲ ಮಾಡಿರ್ತಕ್ಕಂಥ ನಮ್ಮ ಬಡಬಗ್ರು ರೈತರು, ದಲಿತರು, ಹಿಂದುಳಿದ ಜಾತಿಯವರು ಸುಮಾರು 50, 60, 70 ವರ್ಷದಿಂದ ಮಾಡ್ಕೊಂಡ್ ಬಂದಿರತಕ್ಕಂಥ ರೈತರಿಗೆ ಇವತ್ತು ಸರ್ಕಾರದಿಂದ ಇಲ್ಲಿವರೆಗೂ ಕೂಡ ಒಂದು ಕುಂಟೆ ಜಾಗ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅರ್ಜಿ ಹಾಕೊಂಡಿದ್ದೀವಿ ನಾವು 50, 53, 57 ನಮ್ಮನೆ. ಅವ್ರೇನ್ ಹೇಳ್ತಾರೆ, ಇಲ್ರಿ ಅದು ಗೋಮಾಳ ಅಂತ ಇದೆ, ಅರಣ್ಯ ಅಂತ ಇದೆ ಪಾಣಿಗಳಿಗೆ, ಅದು ಕೊಡಕ್ ಬರಲ್ಲ, ನಮ್ಮಲ್ಲಿ ಅಧಿಕಾರ ಇಲ್ಲ, ನೀವು ಸರ್ಕಾರಕ್ಕೆ ಹೋಗಿ ಕೇಳಿ ಅಂತೇಳಿ ಅಧಿಕಾರಿಗಳು ಅಕ್ರಮ ಸಕ್ರಮ ಸಮಿತಿನವರೇನೆ ನಮ್ಮ ಅರ್ಜಿಗಳನ್ನ ಪೆಂಡಿಂಗ್ ಇಟ್ಬಿಟ್ಟು ಇವತ್ತು ನಮಗೆ ವಂಚನೆ ಮಾಡಿರ್ತಕ್ಕಂಥದ್ದು ಇವತ್ತು ನಮ್ಮ ಗಮನಕ್ಕೆ ಬಂದಿದೆ. ಸುಮಾರು ಇವತ್ತು ತುಮಕೂರು ಜಿಲ್ಲೆಯೊಳಗೆ ಕಳೆದ ವರ್ಷ, ಆಚೆ ವರ್ಷ 1.5 ಲಕ್ಷ ಅರ್ಜಿಗಳನ್ನ ನಾವು ಹಾಕ್ಸಿದ್ವಿ ಈ ಸಾಗುವಳಿ ಅಡಿ ಒಳಗೆ ಸಾಗುವಳಿ ಚೀಟಿ ಕೊಡಿ ಅಂತ ಕೇಳಕ್ಕಾಗಿ. ಈಗೇನಾಗಿದೆ, ಅದು 30,000 ಜಾಸ್ತಿ ಆಗಿದೆ. ಹತ್ತತ್ರ 2 ಲಕ್ಷಕ್ಕೆ ಗಡಿ ಭಾಗಕ್ಕೆ ಇವತ್ತು ಅರ್ಜಿಗಳು ಇಡೀ ಜಿಲ್ಲೆ ಒಳಗೆ 10 ತಾಲೂಕಿನಿಂದ ಬಂದಿದೆ. ನಮ್ಮ ಈಗಾಗಲೇ ತುಮಕೂರು ಜಿಲ್ಲೆ ಒಳಗೆ ಎಲ್ಲಾ ತಾಲೂಕಿನಲ್ಲಿ ಅಕ್ರಮ ಸಕ್ರಮ ಬಗರ್ಹುಕುಂ ಸಾಗುವಳಿ ಕಮಿಟಿ ಪ್ರಾರಂಭ ಆಗಿದೆ. ಈ ಪ್ರಾರಂಭ ಆದ್ಮೇಲೆ ನಮ್ಮ ಗಮನಕ್ಕೆ ಬಂದಿರುವಂಥದ್ದು, ಬಹುತೇಕ ಸರ್ಕಾರ ಈ ಕಮಿಟಿ ಒಳಗೆ ಬಹುತೇಕ 100ಕ್ಕೆ 80 ಭಾಗ ಅರ್ಜಿಗಳನ್ನ ಇವತ್ತು ತಿರಸ್ಕಾರ ಮಾಡಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಎಲ್ಲ ತಾಲೂಕಿನಲ್ಲಿ 3,000, 2,000, 5,000, ಅದು 10,000 ಅರ್ಜಿಗಳಿದ್ರೆ ಸುಮಾರು ಇದು 7-8 ಸಾವಿರ ಅರ್ಜಿಗಳು ತಿರಸ್ಕಾರ ಆಗಿರುವಂಥದ್ದು. ಇಡೀ ಜಿಲ್ಲೆ ಒಳಗೆ ಹತ್ತತ್ರ ಅಷ್ಟು ಅರ್ಜಿಗಳನ್ನು ಹತ್ತತ್ರ ಒಂದು 1.5 ಲಕ್ಷ ಅರ್ಜಿಗಳು ಹೆಚ್ಚು ಕಡಿಮೆ ತಿರಸ್ಕಾರ ಆಗ್ತವೆ ಅಂತೇಳಿ ನಮಗೊಂದು ಅಂದಾಜು ಸಿಕ್ಕಿದೆ. ನಮ್ಗೆ ಅಂಕಿಅಂಶ ಸಿಕ್ಕಿಲ್ಲ. ಅಂಕಿಅಂಶನ ನಾವು ಜಿಲ್ಲಾಡಳಿತಕ್ಕೆ ಕೇಳ್ಬೇಕಂತೇಳಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಒಂದು 4 ದಿವಸ ಟೈಮ್ ತಗೊಂಡಿದ್ರೆ ಇಡೀ ಜಿಲ್ಲೆದೆಲ್ಲ ನಮಗೆ ಕೊಡಬೇಕು ಅಂತ ಕೇಳಿದೀವಿ. ಅಲ್ಲಿಂದ ಮಾಹಿತಿ ಬಂದ ಮೇಲೆ ಕೊಡ್ತೀವಿ ಅಂತ ಹೇಳಿ ನಮಗೆ ಒಂದು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದ್ರೂ ಇವರು ಮಾಡಲ್ಲ ಅಂತ ನಮಗೆ ಗೊತ್ತಾಗಿದೆ. ಹಾಗಾಗಿ ನಾವು ಇವತ್ತು ಕರ್ನಾಟಕ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ನೇರವಾಗಿ ಅವ್ರಿಗೆ ವಿಧಾನಸೌಧಕ್ಕೆ ಅರ್ಜಿಗಳನ್ನ ರೈತರ ಕಡೆಯಿಂದ ಸಲ್ಲಿಸ್ತಾ ಇದ್ದೀವಿ.
ಮನವಿ ಕೊಡ್ತಾ ಇದ್ದೀರಿ ಇವತ್ತು?
50, 53, 57 ನಮ್ಮ ಹಿಂದೆ ಅರ್ಜಿ ಹಾಕೊಂಡಿದ್ದೀವಿ ಸ್ವಾಮಿ.
ಅಲ್ಲಿ ಪಾಣಿ ಒಳಗೆ ಗೋಮಾಳ ಅಂತ ಐತೆ, ಅರಣ್ಯ ಅಂತ ಐತೆ, ಬೇರೆ ಬೇರೆ ಪದಗಳು ಇರೋದ್ರಿಂದ ನಮ್ಮ ಅರ್ಜಿಗಳನ್ನ ವಜಾ ಮಾಡಿ ಪೆಂಡಿಂಗ್ ಇಡ್ತಾವ್ರೆ ಅಕ್ರಮ ಸಕ್ರಮ ಸಮಿತಿಯೊಳಗೆ. ಆದ್ರಿಂದ ನಮ್ಮ ಅರ್ಜಿಗಳನ್ನ ನೀವು ಈ ತರ ಅರ್ಜಿ ಹಾಕೊಂಡು 60-70 ವರ್ಷ ಮಾಡ್ಕೊಂಡ್ ಬಂದಿರೋಂಥವ್ರಿಗೆ ಈ ಹಕ್ಕು 2006 ಹಕ್ಕು ಅರಣ್ಯ ಹಕ್ಕು ಕಾಯ್ದೆ ಅಡಿಯೊಳಗೆ ತಿದ್ದುಪಡಿ ಮಾಡಿ ಗೋಮಾಳ ಅಂತ ಪದ ತೆಗೆದು ಅದು ಕಂದಾಯ ಜಮೀನು ಆಗಬೇಕು, ಅರಣ್ಯ ಅಂತ ಪದ ತೆಗೆದು ಅದು ಕಂದಾಯ ಜಮೀನು ಅಂತ ಆಗಬೇಕು, ಹುಲ್ಲರ್ ಬೇಕಾವಲ್ಲು ಹುಲ್ಲ ಇದೆ ಅಂತಿದಲ್ಲ ಅದೆಲ್ಲ ಕಂದಾಯ ಜಮೀನಾಗಿ ಪರಿವರ್ತನೆ ಮಾಡಿ ಉಳುಮೆ ಮಾಡ್ತಕ್ಕಂಥ ರೈತರ ಒಕ್ಕಲೆಬ್ಬಿಸ್ದಂಗೆ ಅವ್ರ ಬದುಕನ್ನ ನೀವು ಉಳಿಸ್ಬೇಕು. ಒಂದು ವೇಳೆ ನೀವು ಇದೇ ತೀರ್ಮಾನಗಳು ತಗೊಂಡು ಆದದ್ದಾದ್ರೆ ರೈತರು, ಬಡಬಗ್ರು, ದಲಿತರು, ಹಿಂದುಳಿದ ಜಾತಿಯವರು ಬೀದಿ ಪಾಲು ಹಾಕ್ತಾರೆ. ಅವ್ರಿಗೆ ಉಣಕ್ಕೂ ಕೂಡ ಒಂದು ಜಾಗ, ಒಂದು ಕುಂಟೆ ಜಾಗ ಇಲ್ಲ, ಸತ್ರ ಕೆಟ್ಟ ಮೂಲಕ ಜಾಗ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ಹಳ್ಳಿಗಾಡಿನಲ್ಲಿ ಜನ ಜೀವನ ಮಾಡ್ತಾ ಇದಾರೆ. ಹೊಟ್ಟೆ ಬರೆಯದೆ ಕಷ್ಟ ಆಗಿದೆ. ಅವರಲ್ಲೇ ದನ ಕರ ಕಟ್ಕೊಂಡು ಗುಡ್ಡುಗಳು ಹಾಕೊಂಡು ಜೀವನ ಮಾಡ್ತಾವ್ರೆ, ಬೀದಿ ಬದುಗಳು ಹಾಕೊಂಡವ್ರೆ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೊಂಡವ್ರೆ, ಗುಂಡಿ ತೆಗೆದು ಬಾವಿ ತೆಗೆದು ಅದ್ರ ಮುಖಾಂತರ ತರಕಾರಿ ಸೊಪ್ಪು ಗಿಪ್ಪು ಬೆಳ್ಕೊಂಡು ಜೀವನ ಮಾಡೋದನ್ನ ಕಲ್ತಿದ್ದಾರೆ ನಮ್ಮ ರೈತರು. ಇವತ್ತು ಕೂಡ ಹೋದ್ ನೋಡಿದ್ರೆ ಅಡಿಕೆ ಗಿಡ ಬೆಳೆದವ್ರೆ, ಹುಣಸೆ ಗಿಡ ಐತೆ, ತೆಂಗಿನ ಮರ ಐತೆ, ಇದು ನಮ್ದು ಅಂತ ಹೇಳಿ ಪಾಸ್ಟರು ಏಕಾಏಕಿ ಹೋಗ್ಬಿಟ್ಟು ಎದುರಿಸಿ ಬೆದರಿಸಿ ಆಚೆ ಕೊಡಿಸಿ ನಿಮ್ಮಲ್ಲಿ ಕೇಸ್ ಹಾಕ್ತೀವಿ, ಮೊಕದ್ದಮೆ ಹೂಡ್ತೀವಿ ಅಂತ ಹೇಳಿ ಬೆದರಿಸಿ ಆಚೆ ಕೊಡಿಸಿರುವಂಥದ್ದು ಇವತ್ತು ನಮ್ಮ ಮುಂದೆ ಉದಾಹರಣೆ ಇದೆ. ಇದನ್ನೆಲ್ಲ ಕಡೆ ನಾವು ಪ್ರತಿರೋಧ, ಎಲ್ಲದಕ್ಕೂ ಕೂಡ ನಾವು ಪ್ರತಿರೋಧ ಒಡ್ಡೋದಕ್ಕೇ ಈ ಇಡೀ ಜಿಲ್ಲೆ ಒಳಗೆ ನಮ್ಮ ಪ್ರಾಂತ ರೈತ ಸಂಘ ಒಂದು ಸಂಘಟನಾತ್ಮಕ ಸಂಘಟನೆ ಮಾಡಿ ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಆ ಮನವಿ ಮುಖಾಂತರ ಸರ್ಕಾರಕ್ಕೆ ಮುಂದಿನ ತಿಂಗಳು ಏಪ್ರಿಲ್ 10ನೇ ತಾರೀಕು ಒಂದು ವಾರಗಟ್ಟಲೆ ಧರಣಿ ಮಾಡ್ಬೇಕು ಅಂತೇಳಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. 10ನೇ ತಾರೀಕು ಒಂದು ಧರಣಿ. ಯಾರ್ಯಾರ ಸಂಘಟನೆ ಅಂದ್ರೆ ಇಲ್ಲಿ CITU ಸಂಘಟನೆ ಕಾರ್ಮಿಕರು, ಕೃಷಿ ಕೂಲಿ ಕಾರ್ಮಿಕರು, ಪ್ರಾಂತ ರೈತ ಸಂಘದ ನಮ್ಮ ಇಡೀ ರಾಜ್ಯದಲ್ಲಿ 30 ಜಿಲ್ಲೆಗಳಿರ್ತಕ್ಕಂಥ ಘಟಕಗಳು ಏನಿದಾವೆ ಒಂದು 35,000 ಜನ ಹೆಚ್ಚಿಗಿಂತ ಅಲ್ಲಿ ಹೋಗಿ ನಾವು ಧರಣಿ ಮಾಡಬೇಕು, ಇದು ತೀರ್ಮಾನ ಆಗೋರು ಎದ್ದು ಬರಬಾರದು ಅಂತ ಹೇಳಿ ಒಂದು ಗಟ್ಟಿಯಾದ ಒಂದು ತೀರ್ಮಾನವನ್ನ ನಮ್ಮ ರಾಜ್ಯ ಸಮಿತಿ ತಗೊಂಡಿದೆ. ಅದು ಮುಂದುವರೆದ ಭಾಗ ಎಲ್ಲ ಕಡೆ ನಾವು ಅರ್ಜಿಗಳನ್ನ ಮುಖ್ಯಮಂತ್ರಿಗೆ ಹಾಕಿಸ್ತಿದ್ದೀವಿ. ಅದರ ಭಾಗವಾಗಿ ಇವತ್ತು ನಾವು ಒಂದು ಹೋರಾಟ ಮಾಡಿ ತುಮಕೂರು ತಾಲೂಕಿನ ವತಿಯಿಂದ ತಹಶೀಲ್ದಾರ್ಗೆ ನಾವು ಈ ಅರ್ಜಿಗಳನ್ನ ಕೊಡೋ ಮೂಲಕ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರೇನು?
ಅಜ್ಜಪ್ಪ, ಜಿಲ್ಲಾ ಕಾರ್ಯದರ್ಶಿ, ಕರ್ನಾಟಕ ಪ್ರಾಂತ ಸಂಘ, ತುಮಕೂರು.
Thank you.
ಅಲ್ಲಿಗೆ ಮುಂದುವರೆದ ಮಾತಾಡ್ತೀನಿ, ಆಗ್ಬೋದಾ ಸರ್?
ಹೆಸರು ದೊಡ್ಡನಂಜಯ್ಯ,
ಓಕೆ.
ತಾಲೂಕು ಜಿಲ್ಲಾ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀವಿ ಕರ್ನಾಟಕ ಪ್ರಾಂತ ರೈತ ಸಂಘದಲ್ಲಿ.
ಬೇಡ ಬೇಡ.
ಇದ್ರ ಉದ್ದೇಶ ಏನಪ್ಪ ಅಂದರೆ, ಇವತ್ತು ನಾವು ಅರ್ಜಿ ಕೊಡೋಕೆ ಬಂದಿರೋದು ನಮ್ಮ ಕಾಮ್ರೇಡು ಅಜ್ಜಪ್ಪ ಅವ್ರು ಹೇಳ್ದಂಗೆ ಫಾರಂ ನಂಬರ್ 50, 53, 57 ಅರ್ಜಿ ಹಾಕಿ ಸುಮಾರು ವರ್ಷಗಳ ಕಾಲ ಆಗೋಯ್ತು. ಎಲ್ಲೋ ಅಲ್ಪ ಸ್ವಲ್ಪ ಯಾರ ಬಂಡವಾಳಶಾಹಿಗಳಿಗೆ ಮಾತ್ರ ಭೂಮಿ ಕೊಟ್ಟವ್ರೆ ಬಿಟ್ಟರೆ ಬಡವ್ರ ಬಗ್ಗನ್ನು ತಿರುಗಿ ನೋಡಿಲ್ಲ. ಆಮೇಲೆ ಇದರಲ್ಲಿ ಏನಾಗೈತೆ ಅಂದರೆ, ಇವತ್ತು ಎಲ್ಲ ಅರ್ಜಿಗಳು ಯಾವುವು ಅಂದರೆ ದುರಸ್ತಿ ಆಗಿಲ್ಲ. 3 ತಲೆಮಾರಾದ್ರೂ ಅದು ಗೋಮಾಳ ಅಂತಲೇ ಬರ್ತಾ ಐತೆ, ಖಾತೆ ಪಾಣಿ ಮಾತ್ರ ರೈತರ ಹೆಸರು ಕೊಡ್ತಾ ಐತೆ, ಅಂಥದ್ದೊಂದು ಅರ್ಜಿ. ಆಮೇಲೆ ಗೋಮಾಳ, ಆ ಗೋಮಾಳಕ್ಕೆ ಅರ್ಜಿ ಕೊಡೋಕ್ಕೆ ಅದೊಂದು ಅರ್ಜಿ. ಆಮೇಲೆ ಭೂಹಿತ ರೈತ ಸತ್ರು ಉಣಕ್ಕೆ ಜಾಗಿಲ್ಲ ಅಂಥವ್ರಿಗೂ ಜಮೀನು ಕೊಡಿ ಹುಡುಕಿ ಅಂತ ಅದು ಒಂದು ಅರ್ಜಿ. ಆಮೇಲೆ KDPಗೆ ಅಂತೇಳಿ ಇವತ್ತು ಜಮೀನುಗಳು ತಗೊಂಡಿದ್ದಾರೆ, ಅಕ್ರಮವಾಗಿ ಭೂಸ್ವಾಧೀನ ಮಾಡ್ತಾ ಇದ್ದಾರೆ. ಅದನ್ನು ತಡೆಗಟ್ಟಿ ಭೂಮಿಯ ಯಾವತ್ತೂ ಈ ರೈತರ ಕಡೆಯಿಂದ ಭೂಮಿಯ ಅವ್ರ ಅನುಮತಿ ಇಲ್ದಲೇ ವಾಪಸ್ ಕಿತ್ಕೋಬಾರ್ದು, ಅದನ್ನು ವಜಾ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಆಗ ರೈತರಿಗೆ ಕೊಡೋಕೆ ಮಾತ್ರ ಅವರಿಗೆ ಭೂಮಿಯ ಅರಣ್ಯ ಮತ್ತು ಗೋಮಾಳ, ಹುಲ್ಬಂದಿ, ಎಂಥದ್ದು ಹುಲ್ಲರ್ವೆ ಕಾವಲು, ಅಮೃತ್ ಕಾವಲು ಅಂತ ನೂರಾರು ಹೆಸರು ಇಟ್ಕೊಂಡಿದ್ದಾರೆ.
ಎಲ್ಲರೂ ಕಾವಲು
ಅವನ್ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇಲ್ಲಿ KDPಗೆ ಸಾವಿರಾರು ಎಕರೆ ಜಮೀನುಗಳನ್ನ ಕಿತ್ತು ಅದಾನಿ, ಅಂಬಾನಿ ಇಂಥವ್ರಿಗೆಲ್ಲ ಕೊಡ್ತಾ ಇದ್ದಾರೆ. ಅದನ್ನು ತಡೆಗಟ್ಟಲಿಕ್ಕೆ ಆಗಲ್ಲ, ಇದನ್ನು ತಡೆಗಟ್ಟಕ್ಕಾಗಲ್ಲ, ಇದನ್ನು ಕಿತ್ಕೊಂತಾರೆ, ಅಲ್ಲಿ ಜಮೀನು ಕೊಡಲ್ಲ. ಇದಕ್ಕಾಗಿ ನಾವು ಎಲ್ಲ ಉದ್ದೇಶ ಇಟ್ಕೊಂಡು ಎಲ್ಲ ಥರದ ಒಂದು 7-8 ಥರದ ಅರ್ಜಿಗಳನ್ನ ಇವತ್ತು ತಹಸೀಲ್ದಾರರಿಗೆ ಮನವಿ ಮಾಡಲಿಕ್ಕೆ ಇವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಂದಿದ್ದೀವಿ ಸರ್.
ಮನವಿ ಕೊಡ್ತಾ ಇದೀವಿ. ಮನವಿ ಸ್ವೀಕಾರ ಮಾಡಿ ತಾವು ಏನ್ ಹೇಳ್ತಾರೆ ಅಂತ ಹೇಳಿ ನಮ್ಮ ರೈತರಿಗೆ ಎಲ್ಲ ಮನವರಿಕೆ ಮಾಡ್ಕೊಡ್ಬೇಕು ಅಂತ ಹೇಳಿ. ಕೇಳಿ ನೀವು.
ತಹಸೀಲ್ದಾರ್ಗೆ ಅಡ್ರೆಸ್ ಮಾಡಿದ್ದೀರಲ್ವಾ?
ಈ ಕಡೆ ನೋಡಿ.
ಹೇಳ, ನಾವೇನ್ ಹಾಕಿಲ್ಲ.
ಅಲ್ಲ, ಸರ್ವೆ ನಂಬರ್ಗಳು ಏನೋ ಹಾಕೇ ಇಲ್ಲ, ಸುಮ್ಮನೆ ಎಲ್ಲಿ ಅಂತ ಗೊತ್ತಾಗ್ಬೇಕಲ್ವಾ?
ಕಮಿಟಿ ಎಲ್ಲ ಸರ್ಕಾರ ಏನು ತಾಲೂಕು ಕಮಿಟಿಗಳಿದಾವಲ್ಲ, ತಹಶೀಲ್ದಾರ್ಗೆಲ್ಲ ಅರ್ಜಿಗಳು ಕೊಟ್ಟಿದ್ದೀವಿ.
ಈ ತರ ಹಾಕ್ಬಾರ್ದು. ಇವರೆಲ್ಲ ಯಾರ್ಯಾರಿಗೂ ಉಳುಮೆ ಮಾಡ್ತಾರೆ ಸರ್ವೆ ನಂಬರ್ಗಳು.
ಇವರೆಲ್ಲ ಉಳುಮೆ ಮಾಡಿರೋ ಸರ್ವೆ ನಂಬರ್ಗಳನ್ನ ತಾಲೂಕು ಕಚೇರಿ ಒಳಗೆ ನಿಮ್ಮ ಆಫೀಸಿಗೆ ನಾವು ಕೊಟ್ಟಿದ್ದೀವಿ. ಗ್ರಾಮವಾರು ನಿಮ್ಮ ಅಂಕಿ ಅಂಶ ಸಿಕ್ಕುತ್ತೆ. ಯಾವ ಸರ್ವೆ ನಂಬರ್ದಲ್ಲಿ ಎಷ್ಟು ಜನ ರೈತರು ಮಾಡವ್ರೆ, ಅವ್ರು ಎಷ್ಟು ಎಕರೆ ಮಾಡ್ರೆ ಅಂತ ಹೇಳಿ ಅರ್ಜಿ ಸಮೇತ ನಾವು ಕೊಟ್ಟಿದ್ದೀವಿ. ಹಾಗಾಗಿ ತಾವು ಅದಕ್ಕೆ ಮಾಹಿತಿ ಸಿಕ್ಕುತ್ತೆ, ಅದನ್ನ ನೀವು ಪರಿಶೀಲನೆ ಮಾಡಿ
ಮನವಿನ ಮುಖ್ಯಮಂತ್ರಿ ಅವರಿಗೆ
ನೀವು ಅದನ್ನ ಕಳಿಸ್ಕೊಡೋ ಅಂತದ್ದಾಗಬೇಕು.
ಅರ್ಜಿಗಳು ಹಾಕ್ತಾರೆ ಮೇಡಮ್ ರೈತರು.
ಇಲ್ಲ ಇಲ್ಲ, ಈಗ ಇಲ್ಲ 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 ಈಗ ಈ ಅರ್ಜಿಗಳನ್ನ ಇವತ್ತು
ಅರ್ಜಿಗಳು ನಡೆಯಲ್ಲ. ಈಗ ದುಡ್ಡಿದ್ರೆ ಅವು ಆನ್ಲೈನ್ ಅಲ್ಲಿ ಕೊಡ್ಬೇಕಾಗ್ತದೆ ಈಗ ಮೊದ್ಲೇನೆ.
ಅರ್ಜಿಗಳನ್ನ ನಿಮ್ಮ ಮುಖಾಂತರನೇ ಕೊಡ್ತಾರೆ ಇವತ್ತು.
ಈಗ ಇವುಗಳು ಬೇಡ, ಈಗ ಒಟ್ಟಿಗೆ ಕೊಟ್ಟಿದ್ದೀರಲ್ಲ ಸಾಕು.
ಅಲ್ಲ, ಅದು ಮನವಿ.
ಆದ್ರೂ
ಈ ಅರ್ಜಿಗಳನ್ನ ನಿಮ್ಮ ಮುಖಾಂತರ ನೀವು
ಟಪಾಲಲ್ಲಿ ಕೊಟ್ಬಿಡಿ, ಕೊಟ್ಬಿಟ್ಟು ಅಕ್ನಾಮೆಂಟ್ ತಗೊಳ್ಳಿ.
ಅದೇ ಟಪಾಲ್ಗೆ ಮೇಡಮ್ ಅದು. ಡಾಕ್ಯುಮೆಂಟ್.
ಮುಖ್ಯಮಂತ್ರಿಗೇನೆ ನೀವು ಕಳಿಸ್ಕೊಡ್ಬೇಕು.
ಆಯ್ತು, ಸರಿ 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 ಆಯ್ತು ಆಯ್ತು ಆಯ್ತು
ನಮ್ಗೆ ಎಂಡೋಸ್ಮೆಂಟ್ ಇದೆ ಇಲ್ಲಿ, ನೀವು ಸೀಲ್ ಹಾಕಿ ಕೊಡಬೇಕು. ಇದನ್ನ ನೀವು ಮುಖ್ಯಮಂತ್ರಿಗೆ ಪಟ್ಟಿ ಮಾಡಿ ಕೊಡಬೇಕು. ಎಲ್ಲ ಅರ್ಜಿಗಳು ಬಂದಿದ್ದಾವೆ, ಇದರಲ್ಲಿ ಕೊಡ್ತಿದ್ದಾವೆ. ಅದನ್ನ ದಯಮಾಡಿ ಇದನ್ನ ನೀವು ಪರಿಶೀಲನೆ ಮಾಡಿ ನಮಗೆ ರೈತರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಈಗ ನೀವು ಮನವಿ ಸ್ವೀಕಾರ ಮಾಡಿದ್ದಕ್ಕೆ ಧನ್ಯವಾದ.
ಸರ್. ಈಗ ಈಗ ನೀವು ಅಲ್ಲೇ 50, 53, 57 ಅಲ್ಲಿ ಅರ್ಜಿ ಹಾಕಿದೀರಾ. ಇದ್ರ ಬಗ್ಗೆ ಅವರು ಅದೇ ನೀವು ಹಾಕಿರೋ ಜಮೀನು ಅರಣ್ಯ ಅಥವಾ ಇದು ಗೋಮಾಳ ಅಂತ ಇದ್ರ ಮೇಲೆ ಒಂದು ಅಲ್ಲೇ ಒಂದು ಸರ್ಕಾರಿ ಆದೇಶಗಳಿದಾವೆ. ಅರಣ್ಯ ಜಮೀನು ಮಂಜೂರು ಮಾಡಬಾರ್ದು, ಗೋಮಾಳ ಜಮೀನು ಅಂದ್ರೆ ಏನು ರಾಸುಗಳಿಗೆ ಮೀಸಲಿಟ್ಟಿರವು ಅವು. ಅಂದ್ರೆ ಇಷ್ಟು ಒಂದ್ ಹೆಕ್ಟೇರು 100 ಹೆಕ್ಟೇರ್ ಇದ್ರೆ 100 ಹಸುಗಳಿದ್ರೆ ಇಷ್ಟು ಹೆಕ್ಟೇರ್ ಇಡಬೇಕು ಅಂತ ಇದೆ. ಆ ಪ್ರೊಸೀಜರ್ ಪ್ರಕಾರ ಅವ್ರು ಮೀಸಲಿಟ್ಟಿದ್ದಾರೆ. ಹಂಗಾಗಿ ಇದ್ರ ಪ್ರಕಾರ ಇವಾಗ ಸರ್ಕಾರಿ ಆದೇಶ ಸಡಿಲಿಸ್ಬೇಕು ಅಂದ್ರೆ ಮುಖ್ಯಮಂತ್ರಿಗಳು ಸಭೆನ ಇದ್ರಲ್ಲಿ ಸೆಷನ್ ಅಲ್ಲಿ ಇಟ್ಟು ಮಾಡ್ಬೇಕಾಗತ್ತೆ. ಇದು ನಮ್ಗೆ ಯಾರು ಅಧಿಕಾರ ಇರಲ್ಲ. ಇದನ್ನ ನಮ್ಮ ಮನವಿನ ಅಲ್ಲಿಗೆ ನಾವು ಕಳಿಸ್ಕೊಡ್ತೀವಿ ಅಷ್ಟೇ.
ಈಗ ನೀವು ಹೇಳ್ದ ಮಾತಿಗೆ ನಾವು ಇಲ್ಲಿ ಸುಮಾರು DC ಕಚೇರಿ ಈ ಸಂಬಂಧ ಹಿಂದೆ ಮಾಡಿದ್ದೀವಿ. ಆಮೇಲೆ ಮಾನ್ಯ ಬರ್ಬೇಕಾಯ್ತಲ್ಲ.
ನಾನೇ ತಹಶೀಲ್ದಾರ್.
ಹೌದಾ? ಸರಿ.
ನಿಮಿಷ, ಒಂದು ನಿಮಿಷ.
ಈಗ ಬನ್ನಿ ಮೇಡಮ್.
ಮುಂಚೆ ಇದ್ದಾಗ ಇವರಿದ್ರಲ್ಲ.
ಇಲ್ಲಿ ಮೇಡಮ್ ಅವರು ಬಂದಿದ್ದಾರೆ ಇಲ್ಲಿ. ಸರಿ ಆಯ್ತು. ಹಾಗಾಗಿ ನಾವು ಅವರಿಗೆ ಇವತ್ತು ಮನವಿಯನ್ನ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಮೇಡಮ್, ಈಗ ಸರ್ಕಾರದವರು ನಮಗೆ ಸುಮಾರು 60-70 ವರ್ಷಗಳಿಂದ ಇರಮಲ್ಲಿ ಭೂಮಿ ಕೊಟ್ಟಿಲ್ಲ. ಕಾರಣ ಏನು ಹೇಳ್ತಾರೆ ನೋಡಿ, ಪಾಣಿ ಒಳಗೆ ಗೋಮಾಳ ಅಂತ ಐತೆ, ಅರಣ್ಯ ಅಂತ ಐತೆ, ಹುಲಬಂದಿ ಖರಾಬ್ ಅಂತ ಐತೆ, ಹುಲ್ಲರೆ ಕಾವಲು ಅಂತ ಐತೆ, ಅಮೃತ್ ಮಹಲ್ ಅಂತ ಐತೆ, ಏನೇನೋ ಸುಮಾರು ಕುಮ್ಕಿ ಜಮೀನು ಅಂತ ಐತೆ. ಆದ್ರಿಂದ ನಮಗೆ ಅರ್ಜಿ ಕೊಡದಲ್ಲ ಸಕ್ರಮ ಅಕ್ರಮ ಸಮಿತಿಗಳು ಎಲ್ಲ ವಜಾ ಮಾಡಿದ್ದಾರೆ. ಕೊಟ್ಟಿದ್ದೀವಿ. ನಮ್ಮ ಹೋರಾಟ 60-70 ವರ್ಷಗಳಿಂದ ಈ ಭೂಮಿ ಹೋರಾಟ ಮಾಡ್ಕೊಂಡೇ ಬಂದಿದ್ದೀವಿ. ಇಲ್ಲಿವರೆಗೂ ಕೂಡ ಕಾನೂನು ತೊಡ್ಕೊಂಡು ನಿವಾರಣೆ ಮಾಡೋಕ್ಕಾಗಿಲ್ಲ. ಆದ್ರಿಂದ ನಾವು ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಈ ಕಾನೂನುಗಳು ಏನು ಇದೆಯಾ ಪಾಣಿಗಳಿಗೆ ಅವನ್ನ ತೆಗಿಬೇಕು, ಕಂದಾಯ ಜಮೀನು ಅಂತ ಪರಿವರ್ತನೆ ಮಾಡಿ ಅರ್ಜಿ ಹಾಕಿಟ್ಟಿರ್ತಕ್ಕಂಥ ಎಲ್ಲೆಲ್ಲಿದ್ದಾರೋ ಎಲ್ಲ ರೈತರಿಗೂ ನೀವು ಭೂಮಿ ಕೊಡ್ಬೇಕಂತೇಳಿ ಮನೆಯ ಮುಖ್ಯಮಂತ್ರಿಗೆ ಕರ್ನಾಟಕ ಸರ್ಕಾರ ವಿಧಾನಸೌಧಕ್ಕೆ ಕಳಿಸ್ತಾ ಇದ್ದೀವಿ. ತಮ್ಮ ಮುಖಾಂತರ ಹೋಗ್ತಾ ಇದ್ದೀವಿ ಮನವಿ. ಹಾಗಾಗಿ ಇವತ್ತು ನಾವು ಹೋರಾಟ ಮಾಡೋಕ್ಕೆ ಬಂದಿದ್ದೀವಿ. ಇದನ್ನು ನಾವು ನಮ್ಮ ಹಕ್ಕೊತ್ತಾಯಗಳು ಏನಿದೆ ಅಂತ ಹೇಳಿ ಗೊತ್ತೇನಾ?